ಹಿಂದೆ ಒಂದು ಗಾದೆ ಕೇಳಿದ್ವಿ ನಾವು, ಮನೆ ಒಂದು ಮೂರು ಬಾಗಿಲು ಅಂತ.
ಹ್ಮ್ ಹ್ಮ್ ಓಕೆ.
ಇವಾಗ ಇವರದ್ದು ಪಕ್ಷ ಒಂದು ಆರು ಬಾಗಿಲು ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ Okay.
D K, M K, S J K, B K, M P, G P, ಇವ್ರು ಆರು ಜನ ಇದ್ರು.
hmm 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 ಹ್ಮ್
ಇನ್ನು ನಿನ್ನೆಯಿಂದ ಇನ್ನೊಂದು ಮೂರು ಹೆಸರು ಕೇಳ್ತಾ ಇದ್ವಿ ನಾವು ನಿನ್ನೆ ಮೊನ್ನೆಯಿಂದ. ಯಾವ್ದಂತ ಹೇಳಿದ್ರೆ ಆರ್ ವಿ ದೇಶಪಾಂಡೆ ಅವರು ಹೊಸ ಎಂಟ್ರಿ ಆಗಿದ್ದಾರೆ.
ಹ್ಮ್ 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 ಎಸ್.
ಆನಂತರ ಜಮೀರ್ ಅಹಮದ್ ಖಾನ್ ಅವರು ನಾನು ಕೂಡ ಆಕಾಂಕ್ಷಿ ಅಂತಿದ್ದಾರೆ.
ಅಲ್ಲ, ಎಲ್ರು ಸಿದ್ದರಾಮಯ್ಯನವ್ರು ಬಣದವ್ರೆ.
ಆನಂತರ ಇವರು ಯಾರು, ಶಿವಾನಂದ್ ಪಾಟೀಲು
ಶಿವಾನಂದ ಪಾಟೀಲು.
ಹ್ಮ್
ಮತ್ತೆ ಬೆಂಗಳೂರಿನ ಜಾರ್ಜು
ಹ್ಮ್
ಇವತ್ತೊಬ್ರು ದರ್ಶನಾಪುರ ಅವರು ಇವತ್ತೊಬ್ರು ಎಂಟರ್ ಆಗಿದ್ದಾರೆ.
ಎಲ್ಲರೂ ಎಂಟ್ರಿ ಆಗಿದೆ. ಹೌದಾ? ಇನ್ನೂ ಒಂದು
ಎಸ್,
ಹ್ಮ್
ಅದು ಪಟ್ಟಿ ಬೆಳೀತಾ ಹೋಗ್ತಿದೆ ಹನುಮಂತನ ಬಾಲ ತರ
M B M B M B
ಅದನ್ನು ಮೀರ್ಸೋ ತರ, ಅದನ್ನು ಮೀರ್ಸೋ ತರ.
ಅಲ್ವಾ?
ಎಸ್.
ಇನ್ನು ಬರ್ತಾ ಬರ್ತಾ ನೂರ ಮೂವತ್ತಾರು ಜನರು ಇದಾರಲ್ವ ಅವ್ರದ್ದು ಗೆದ್ದವರು, ನೂರ ಮೂವತ್ತಾರು ಜನರು ನಾನು ನಾನು ಅಂತ ಹೇಳ್ತಾರೆ ಅನ್ನುವಂಥ ಆತಂಕ ನಮಗೆ ಕಾಣ್ತಾ ಇದೆ.
ಹ್ಮ್ ಹ್ಮ್ ನಾನು ನಾನು ಅಂತ ಬಂದ್ಬಿಡ್ತಾರೆ. ಓಕೆ.
ಇದ್ರ ನಡುವೆ ರಾಜ್ಯದ ಅಭಿವೃದ್ಧಿ ಎಲ್ಲೋ ಒಂದ್ ಕಡೆ ಮಕಾಡೆ ಮಲಗಿದೆ ಅನ್ನುವಂಥದ್ದು.
ಹ್ಮ್ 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 ಎಸ್.
ಆನಂತರ ರಾಜ್ಯದ ರಾಜ್ಯದ ಜನರ ಪರಿಸ್ಥಿತಿ, ಇವರನ್ನ ಇವ್ರಿಗೆ ಓಟ್ ಕೊಟ್ಟು ಇಂಥ ಒಂದು ಮೆಜಾರಿಟಿ ಮ್ಯಾಂಡೇಟ್ ಅನ್ನು ಕೊಟ್ಟು ನಮ್ಮ ಪರಿಸ್ಥಿತಿ ಹಿಂಗಾಗೋಯ್ತಲ್ಲಪ್ಪ ಅಂತ ಹೇಳುವಂತ ಒಂದು ಆತಂಕ ಹಾಗೂ ನೋವು ಕೂಡ ರಾಜ್ಯದ ಜನರಲ್ಲಿ ಕಾಡ್ತಾ ಇದೆ.
ಹ್ಮ್ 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 ಹ್ಮ್.